ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ಸಂತೆ ಇತ್ತು, ಹಾಗಾಗಿ ನಾನು, ಮಣಿ, ಪಾಪು ಮೂರು ಜನನು ಬಂದ್ವಿ. ಒಂದಷ್ಟು ತರಕಾರಿ ಎಲ್ಲ ತಗೊಳ್ಳೋದಿತ್ತು. ಹಾಗೆ ಮಾ ಮಾವಿನ ಹಣ್ಣು ರೇಟ್ ಅಂತೂ ಇವಾಗ ತುಂಬ ಡೌನ್ ಆಗಿಬಿಟ್ಟಿದೆ. ಸ್ಟಾರ್ಟಿಂಗಲ್ಲಿ ಫುಲ್ಲು ಹೈಯಲ್ಲಿತ್ತು ರೇಟು, ಬಟ್ ಇವಾಗೆಲ್ಲ ಸ್ವಲ್ಪ ಡೌನ್ ಆಗಿಬಿಟ್ಟಿದೆ. ಮ್ಯಾಂಗೋ ತೊಗೊಂಡು ಒಂದಷ್ಟು ತರಕಾರಿ ಎಲ್ಲ ತೊಗೊಂಡು ಆಮೇಲೆ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಮನೆಗೆ ಮಣಿಯವ್ರ ಅಕ್ಕ ಭಾವ ಅವರೆಲ್ಲ ಬಂದಿದ್ದರು. ಹಾಗಾಗಿ ಅವರ ಪರಿಚಯದವ್ರು ಯಾರೋ ಇಲ್ಲಿದ್ದರು ಅಂತ ಅಂದ್ಬಿಟ್ಟು ಅಜ್ಜಂಪುರದಿಂದ ಒಂದು ಟ್ವೆಂಟಿ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಅವ್ರ ಮನೆ ಇದ್ದಿದ್ದು, ಅಲ್ಲಿಗೆ ಕರ್ಕೊಂಬಂದರು. ಎಲ್ಲರೂ ಇಲ್ಲಿಗೆ ಬಂದಿದ್ವಿ. ಮನೆ ವಾತಾವರಣ ಎಲ್ಲ ಒಂಥರ ಹೊರ್ಗಡೆ ಚೆನ್ನಾಗಿತ್ತು. ಅಲ್ಲೊಂದು ಇಲ್ಲೊಂದು ಊರ್ದಲ್ಲಿ ಒಂದೊಂದು ಒಂದೊಂದು ಮನೆ ಇತ್ತು. ಮನೆ ಮುಂದ್ಗಡೆ ಸ್ವಲ್ಪ ಸ್ಪೇಸ್ ಎಲ್ಲ ಚೆನ್ನಾಗಿತ್ತು. ಸುತ್ತ ಎಲ್ಲ ಗಿಡಗಳೆಲ್ಲ ಹಾಕ್ಕೊಂಡಿದ್ರು. ವಾತಾವರಣ ಒಂಥರ ಚೆನ್ನಾಗಿತ್ತು. ನನಗೆ ಈ ಥರದ್ದೊಂದು ಆಸೆ ಇದೆ. ನಾನು ಮಣಿಗೆ ಯಾವಾಗಲೂ ಹೇಳ್ತಿರ್ತೀನಿ, ಈ ಥರದ್ದೊಂದು ಮನೆ ಇದ್ದರೆ ಅಕ್ಕ ಅಂದರೆ ನನಗೆ ಹೆಂಗೆ ಗೊತ್ತಾ, ಒಂದು ತೋಟದಲ್ಲೊಂದು ಮನೆ ಇರಬೇಕು, ಈ ಥರದ್ದೊಂದು ಆಸೆ. ಒಂದು ಚೆನ್ನಾಗೊಂದು ಮನೆ ಮಾಡಬೇಕು, ದೊಡ್ಡ ಕಾಂಪೌಂಡು, ಹೊರ್ಗಡೆ ಹೊರ ಒಳಗಡೆ ಕಾಣಿಸ್ಬಾರ್ದು, ಒಳಗಡೆ ಹೊರ್ಗಡೆ ಕಾಣಿಸ್ಬಾರ್ದು, ಆ ಥರ ಹೈಟಾಗಿ ಒಂದು ಕಾಂಪೌಂಡು, ಕಾಂಪೌಂಡ್ ಒಳಗಡೆ ಒಂದು ಸ್ವಿಮ್ಮಿಂಗ್ ಪೂಲು, ಅದು ಬರೀ ಕಾಂಪೌಂಡ್ ತುಂಬ ಗಿಡಗಳು, ಫ್ಲವರ್ಸ್ ಎಲ್ಲ ಇರಬೇಕು, ಗಿಡಗಳೆಲ್ಲ ಹಾಕ್ಕೋಬೇಕು. ಈ ಥರದ್ದೊಂದು ಆಸೆ ನನಗೆ. ಅದು ಆಸೆನೇ ಅಷ್ಟೇ ಬಿಡಿ, ಅದು ನೆರವೇರಲ್ಲ ಅಂತ ಗೊತ್ತು. ನಾನು ಎಲ್ಲಿ ಮನೆ ಕಟ್ಟೋಕ್ಕಾಗುತ್ತೆ, ಬಟ್ ಆಸೆ ಅಂತೂ ಇರುತ್ತಲ್ಲ, ಹಾಗಂತ ಒಂದು ಇದೆ ನನಗೆ ಮನಸ್ಸಲ್ಲಿ. ಸೊ ಆ ಥರ ಇತ್ತು ಮನೆ. ಇದು ಕೂಡ ಹೊರಗಡೆ ಎಲ್ಲ ಜಾಗ ಎಲ್ಲ ಚೆನ್ನಾಗಿತ್ತು.
Punarva ಮಲ್ಕೊಂಡಿದ್ದಾನೆ, ಮಧ್ಯಾಹ್ನ ಊಟ ಮಾಡಿಲ್ಲ ಅವನು. ಅದಕ್ಕೆ ಎದ್ದ ಮೇಲೆ ಅವನು ಕೊಡೋದಕ್ಕೆ ಅಂತ ರಾಗಿ ಹಿಟ್ಟು ಮತ್ತು ಬನಾನ ಎರಡು ಇಟ್ಕೊಂಡಿದ್ದೀನಿ. ಪ್ಯಾನ್ ಕೇಕ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ ಹೆಂಗೆ ಮಾಡೋದು ಅಂತ.
ನಾನು ಇದು ಪ್ಯಾನ್ ಕೇಕ್ ಮಾಡ್ತಾಯಿದ್ದೆ, ಅಷ್ಟಕ್ಕೆ ಶ್ ಸದ್ದು ನನ್ನ ಫ್ರೆಂಡ್ ಕಾಲ್ ಬಂತು. ಮಾತಾಡ್ತಾ ಮಾತಾಡ್ತಾನೆ ಪ್ಯಾನ್ ಕೇಕ್ ಮಾಡಿಬಿಟ್ಟೆ. ಅದು ಹೆಂಗೆ ಮಾಡೋದು ಅಂತ ತೋರ್ಸೋಕ್ಕೆ ಆಗಲಿಲ್ಲ, ಹಂಗೆ ಹೇಳ್ಬಿಡ್ತೀನಿ. ಎರಡು ಸ್ಪೂನಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೆ, ಎರಡು ಬನಾನ ತೊಗೊಂಡಿದ್ದೆ, ಏಲಕ್ಕಿ ಬಾಳೆಹಣ್ಣೆ ತೊಗೊಂಡಿದ್ದೆ. ಅದನ್ನು ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಇವನ್ನೇ ತೋರಿಸ್ತೀನಿ. <laughs> ಮ್ಯಾಶ್ ಮಾಡಿ ಅದಕ್ಕೊಂದು ಸ್ವಲ್ಪ ಹಾಲು, ನೀರು ಮತ್ತು ಒಂಚೂರು ಬೆಲ್ಲ, ಇದಿಷ್ಟು ಹಾಕ್ಕೊಂಡು ಒಂದು ವರ್ಷದ ಒಳಗಿನ ಮಕ್ಳಿಗೆ ಕೊಟ್ಟರೆ ಬೆಲ್ಲದ ಅವಶ್ಯಕತೆ ಇಲ್ಲ, ಬನಾನಾನೇ ಸ್ವೀಟ್ ಇರುತ್ತಲ್ಲ ಹಾಗಾಗಿ. ಸೊ ಒಂದು ವರ್ಷದ ಮೇಲ್ಗಿರೋ ಮಕ್ಕಳಿಗಾದರೆ ಒಂಚೂರು ಬೆಲ್ಲ ಹಾಕಿ ಅದಷ್ಟನ್ನು ಮಿಕ್ಸ್ ಮಾಡಿ ದೋಸೆ ಕಲ್ಲಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಥರ ದೋಸೆ ಥರ ಹಾಕೋದಷ್ಟೇ. ಅವತ್ತು ಲಾಸ್ಟ್ ಟೈಮಲ್ಲಿ ಯಾವುದು ಗೋಧಿ ಹಿಟ್ಟನ್ನು ಮಾಡಿಕೊಟ್ಟಿದ್ದೆ, ಇವತ್ತು ರಾಗಿದು ಮಾಡಿಕೊಟ್ಟಿದ್ದೀನಿ ನಿಮಗೆ. ಇದು ಅದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಸೊ ಇವರೆಲ್ಲ ಬಂದಿದ್ರಲ್ಲ ಅಂತ ಅಂದ್ಬಿಟ್ಟು ಸಂಡೇ ರಜಾ ಇತ್ತು ಮನೆಗೂ ಕೂಡ, ಹಾಗಾಗಿ ಆಚೆ ಹೋಗೋಣ ಅಂತ ಹೊರಟಿದ್ವಿ. ಇವತ್ತು ನಾವು ಎಲ್ಲ ಹೋಗಿದ್ವಿ ಅಂತ ಅಂದರೆ ಮಾಣಿಕ್ಯಧಾರಾಗೆ ಹೋಗೋಣ ಅಂತ.
ಲಾಸ್ಟ್ ಟೈಮ್ ಆ್ಯಕ್ಚುಲಿ ನಾವು ಚಿಕ್ಕಮಗಳೂರು ಸೈಡಿಂದ ಹೋಗ್ಬಿಟ್ಟು ಸೀತಾಳಯ್ಯನಗಿರಿ, ಮುಳ್ಳಯ್ಯನಗಿರಿ ಮತ್ತು ಹೊನ್ನಮ್ಮನಹಳ್ಳ ಇಲ್ಲಿ ತನಕ ಹೋದ್ವಿ, ಹೊನ್ನಮ್ಮನಹಳ್ಳ ತನಕ ಹೋದ್ವಿ. ಅದರಿಂದ ಮುಂದೆ ಟೈಮ್ ಆಗೋಯ್ತು, ನಾಲ್ಕು ಗಂಟೆ ಆಗೋಯ್ತು. ಪುನರ್ವ ಇದ್ದಿದ್ದರಿಂದ ಬೇಡ, ಮಳೆ ಬರೋಂಗಿದೆ ಬೇಡ ಅಂತ ವಾಪಸ್ ಬಂದ್ವಿ. ಸೊ ಅದನ್ನು ಕಂಟಿನ್ಯೂ ಮಾಡೋಣ ಇವತ್ತು ಅಂತ ಅಂದ್ಬಿಟ್ಟು ಮಾಣಿಕ್ಯಧಾರ ಮತ್ತು ಬಾಬಾ ಬುಡನ್ಗಿರಿ ಇದನ್ನು ನೋಡೋಣ ಅಂದ್ಬಿಟ್ಟು ಹೊರಟಿದ್ವಿ. ನಾವು ಮನೆಯಿಂದ ಹೊರಟಾಗ್ಲೇ ಟೈಮು ಹನ್ನೊಂದು ಹನ್ನೊಂದು ಮುಕ್ಕಾಲೇ ಆಗೋಗಿತ್ತು. ಪ್ಲೀ ಪ್ರೀ ಪ್ಲ್ಯಾನ್ ಇರಲಿಲ್ಲ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೊರಟಿದ್ರಿಂದ ಹನ್ನೊಂದು ಮುಕ್ಕಾಲು ನಾವು ಮನೆ ಬಿಟ್ಟಾಗ ಇಲ್ಲಿ ಹತ್ತತ್ರ ನಾವು ಊಟದ ಟೈಮ್ ಆಗಿಬಿಟ್ಟಿತ್ತು, ಒಂದು ಕಾಲು ಒಂದೂವರೆ ಆಗೋಗಿತ್ತು. ಇನ್ನು ಇನ್ನೂ ಮುಂದೆ ಹೋದರೆ ನಮಗೆ ಊಟ ಎಲ್ಲ ಸಿಗೋದು ಸ್ವಲ್ಪ ಕಷ್ಟನೇ. ಬರೀ ಮ್ಯಾಗಿ ಈ ಥರ ಸಿಗುತ್ತೆ. ಯಾಕಂದರೆ ಲಾಸ್ಟ್ ಟೈಮ್ ನೋಡಿದ್ವಲ್ಲ, ಕಷ್ಟಪಟ್ಬಿಟ್ವಿ ಲಾಸ್ಟ್ ಟೈಮ್ ಊಟಕ್ಕೇ. ಹಾಗಾಗಿ ಇಲ್ಲೇ ತಿನ್ಕೊಂಡು ಹೋಗ್ಬಿಡೋಣ ಅಂತ ಆನ್ the way ಒಂದು ಹೋಟೆಲ್ ಸಿಕ್ತು. ಅಲ್ಲೇ ಹೋಟೆಲಲ್ಲಿ ತಿಂಡಿ ತಿನ್ಕೊಂಡು ಹೋದ್ವಿ. ತಿಂಡಿ ಅಲ್ಲ, ಸಾರಿ, ಊಟ, ಮಧ್ಯಾಹ್ನ ಊಟನ ಅಲ್ಲೇ ಮಾಡ್ಕೊಂಡು ಹೋದ್ವಿ. ನಾನು ಪಲಾವ್ ತೊಗೊಂಡಿದ್ದೆ. ಪುನರ್ವಂಗಿ ಅವರು ಊಟ ತೊಗೊಂಡಿದ್ರಲ್ಲ, ಊಟದ ಜೊತೆ ರಾಗಿ ಅಂಬ್ಲಿ ಅಂಬ್ಲಿ ಕೊಟ್ಟಿದ್ದರು. ಅದೊಂದು ಸ್ವಲ್ಪ ಕುಡ್ದ, ಒಂದು ಸ್ವಲ್ಪ ಪಲಾವ್ ತಿಂದ. ಸೊ ಊಟ ಎಲ್ಲ ಎಲ್ಲರೂ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಬಟ್ ಜರ್ನಿ ಗಾಡಿನಲ್ಲಿ ತುಂಬ ಹೆವಿ ಅಂತ ಅನ್ನಿಸ್ಬಿಡ್ತು. ನಾವಿದ್ದ ಪ್ಲೇಸ್ಗೂ ಮಾಣಿಕ್ಯಧಾರಾಗೂ ಏನಿಲ್ಲ ಅಂದರೂ ಒಂದು ಹಂಡ್ರೆಡ್ ಕಿಲೋಮೀಟ್ರಿಗಿಂತ ಜಾಸ್ತಿನೇ ಆಗುತ್ತೆ. ಸೊ ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ಬಿಡ್ತು. ಕೊನೆ ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗ್ ಅಷ್ಟು ಏನೂ ಅನ್ನಿಸ್ಲಿಲ್ಲ, ಬಟ್ ಹೋಗ್ತಾ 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 ತುಂಬ ಹೆವಿ ಅಂತ ಅನ್ನಿಸ್ಬಿಡ್ತು. ಫುಲ್ಲು ಕಾಲು ಕೈ ಎಲ್ಲ ನೋವು ಬಂತು. ಯಾಕಂದರೆ ನಾವು ಇದು ಊಟಕ್ಕೆ ಗಾಡಿನ ನಿಲ್ಸಿದ್ದು ಬಿಟ್ಟರೆ ಮಧ್ಯೆ ಇನ್ನೆಲ್ಲೂ ಗಾಡಿ ನಿಲ್ಲಿಸಿಲ್ಲ. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಹಾಗೆ ಹೊರ್ಟೋದ್ವಾ. ತುಂಬಾ ಕಷ್ಟ ಆಗ್ಬಿಡ್ತು ಕೂತು ಕೂತು. ಇಂಥ ಟೈಮಲ್ಲೆಲ್ಲ ನಾನು ಮಣಿಗೆ ಪ್ರವೋಕ್ ಮಾಡ್ತಾಯಿರ್ತೀನಿ, ನೋಡು ಈಗ ಕಾರ್ ಇದ್ದಿದ್ರೆ, ಕಾರ್ ತೊಗೊಂಡಿದ್ದಿದ್ರೆ ಇಷ್ಟು ಕಷ್ಟಪಡಬೇಕಿತ್ತಾ, ಮಳೇಲಿ ನೆನಿಬೇಕಿತ್ತಾ, ಈ ಗಾಳೀಲಿ ಹೋಗ್ಬೇಕಿತ್ತಾ, ಆರಾಮಾಗಿ ಕೂತ್ಕೊಂಡು ಕಾರಲ್ಲಿ ಹೋಗ್ಬೋದಿತ್ತಾ ಅಂದ್ಕೊಂಡು ಸಮಯ ಸಿಕ್ಕಾಗೆಲ್ಲ ಅವನಿಗೆ ಹೇಳ್ತಾನೆ ಇರ್ತೀನಿ. ಏನಕ್ಕೆ ಅಂದರೆ ಅವನ ಮನ್ಸಿಗೂ ಬರಬೇಕು, ಏ ಇಲ್ಲ ತಡಿ ಮನ್ಸು ಮಾಡೋಣ, ಕಾರ್ ತೊಗೊಂಡೇ ಬಿಡೋಣ ಅಂತ ಅನ್ನಿಸ್ಬಿಡ್ಬೇಕು ಅವನಿಗೆ. ಅಷ್ಟು ಸುಮ್ಮನೆ ಪ್ರವೋಕ್ ಮಾಡ್ತಾ ಇರ್ತೀನಿ. ಬಟ್ ನಾವು ಯಾವಾಗ ತೊಗೋಬೇಕು ಅಂದ್ಕೊಂಡಿದ್ವೋ ಆವಾಗಲೇ ನಾವು ತೊಗೊಳೋದು. ಬಟ್ ಸುಮ್ಮನೆ ತಮಾಷೆಗೆ ಹಂಗೆ ಅವನೊಂಚೂರು ರೇಗ್ಸೋಣ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ತಾ ಇರ್ತೀನಿ ಅವನಿಗೆ. ಹೋಗೋ ದಾರಿ ಅಂತೂ ಇಲ್ಲಿ ಆ್ಯಕ್ಚುಲಿ ನಾವು ಹೋಗಿದ್ದ ಪ್ಲೇಸಲ್ಲಿ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೇ ಇಲ್ಲ. ಏನೋ ಹೇಳ್ತಾರಲ್ಲ ಯಾವುದೋ ಫಿಲಮಲ್ಲಿ, ಕೆಲವೊಂದು ಸಲ ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿನೇ ತುಂಬ ಚೆನ್ನಾಗಿರುತ್ತೆ ಅಂತ. ಆ ಥರ ಈ ಜರ್ನಿನೇ ತುಂಬ ಚೆನ್ನಾಗಿತ್ತು. ಬೈಕಲ್ಲಿ ಹೋಗೋದೇ ಒಂಥರ ಚೆಂದ, ಕಾರಲ್ಲಿ ಹೋಗೋದೇ ಒಂಥರ ಚೆಂದ. ನೇಚರ್ನ ಫುಲ್ಲು ಎಂಜಾಯ್ ಮಾಡಬೇಕು ಅಂತಂದರೆ ಈ ಥರ ಬೈಕ್ ರೈಡಿಂಗಲ್ಲೇ ಹೋಗಬೇಕು. ಬಟ್ ಮಗುನ ಇಟ್ಕೊಂಡು ಹೋಗೋದು ಸ್ವಲ್ಪ ರಿಸ್ಕ್. ಹೆಂಗಿತ್ತು ಅಂದರೆ ವೆದರು, ಅದು ಮಳೆ ಅಲ್ಲ ಆ್ಯಕ್ಚುಲಿ, ಇಬ್ಬನಿ. ಮಳೆ ಇಲ್ಲ, ಇಬ್ಬನಿನೇ ಆ ಥರ ಫುಲ್ಲು ಮುಖಕ್ಕೆ ಹೊಡೆಯೋದು, ಫುಲ್ಲು ಮಂಜು ಮಂಜು, ಹತ್ರಕ್ಕೆ ಹೋಗೋವರೆಗೂ ಕ್ಲಿಯರಾಗಿ ರೋಡೇ ಕಾಣಿಸ್ತಾ ಇರಲಿಲ್ಲ. ಅಷ್ಟೊಂದು ಹತ್ತತ್ರ ಹೋದ್ವಿ, ಮಾಣಿಕ್ಯಧಾರ ಹತ್ತತ್ರ ಹೋದ್ವಿ, ಫುಲ್ಲು ವೆಹಿಕಲೆಲ್ಲ ನಿಂತ್ಬಿಟ್ಟಿತ್ತು, ತುಂಬ ಟ್ರಾಫಿಕ್ ಇತ್ತು. ಅಲ್ಲಲ್ಲಲ್ಲಿ ಕಾರ್ಗಳ ಮಧ್ಯದಲ್ಲೆಲ್ಲ ಹಂಗೆ ಹಿಂಗೆ ನುಸುಳ್ಕೊಂಡು ಹೆಂಗೋ ನಾವು ಮುಂದೆ ಪಾಸಾಗೋದ್ವಿ. ಇಂಥ ಟೈಮಿಗೆ ಅವ್ನು ನನಗೆ ರೇಗಿಸ್ತಿರ್ತಾನೆ, ನೋಡಿದ್ಯಾ ಕಾರ್ ಆಗಿದ್ರೆ ಈಗ ನಾವು ಟ್ರಾಫಿಕಲ್ಲಿ ಸಿಕ್ಕಾಕೋಬೇಕಿರೋದು, ಗಾಡಿ ಆಗಿದ್ದಕ್ಕೆ ಈಗ ನಾವು ಎಷ್ಟು ಚೆನ್ನಾಗಿ ಬಂದ್ಬಿಟ್ವಿ ನೋಡು ಅಂತ. ಆಗ ನನಗೆ ಅವ್ನು ರೇಗಿಸ್ತಾನೆ. ಸೊ ಹೋದ್ವಿ, ಬಟ್ ನನಗೆ ಇದು ವಿಡಿಯೋ ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಇಬ್ಬನಿ ಇದ್ದಿದ್ದರಿಂದ ಕ್ಯಾಮ್ರಾನೆಲ್ಲ ಕವರ್ ಮಾಡ್ಕೊಂಬಿಡೋದು. ಹಾಗೂ ಮಧ್ಯ ಮಧ್ಯೆ ಒಂದೊಂಚೂರು ಮಾಡ್ಕೊಳ್ಳೋಣ ಅಂದರೆ ಆಚೆ ತೆಗೆದ್ರೆ ಮೊಬೈಲೇ ವರ್ಕ್ ಆಗ್ತಿರ್ಲಿಲ್ಲ, ಫಿಂಗರ್ ಪ್ರಿಂಟ್ ಇಟ್ಟರೆ ಫಿಂಗರ್ ಪ್ರಿಂಟ್ ವರ್ಕ್ ಆಗ್ತಿರ್ಲಿಲ್ಲ. ಈ ಥರ ಫುಲ್ಲು ಮುಚ್ಕೊಂಬಿಡ್ತಿತ್ತು. ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸಿಗೆ ಈ ಥರ ಆಗ್ಬಿಡ್ತಿತ್ತು. ಪುನರ್ವನಂತೂ ಫುಲ್ಲು ಕವರ್ ಮಾಡಿಬಿಟ್ಟಿದ್ದೆ, ಯಾಕಂದರೆ ಮಳೆಗಿಂತನೂ ಇಬ್ಬನಿ ತುಂಬ ಕೆಟ್ಟದು, ತುಂಬ ಡೇಂಜರ್ ಅದು. ಹಾಗಾಗಿ ಎಲ್ಲಿ ಇಬ್ಬನಿ ಎಲ್ಲ ಬೀಳುತ್ತೋ ಅವನಿಗೆ ಅಂತ ಕುಲಾಬಿ ಹಾಕಿ, ಕುಲಾಬಿ ಮೇಲೆ ಸ್ವೆಟರ್ ಹಾಕಿ ಈ ಥರ ಫುಲ್ಲು ಕವರ್ ಮಾಡ್ಕೊಂಡು ಹಂಗೆ ಗಟ್ಟಿಯಾಗಿ ಇಟ್ಕೊಂಬಿಟ್ಟಿದ್ದೆ. ಅವ್ನಿಗೆ ಆ ಕಡೆ ಈ ಕಡೆಯಿಂದನೂ ಅವನಿಗೆ ಮೂಗಿಗಾಗಲಿ ಮುಖಕ್ಕಾದರೂ ಮುಖಕ್ಕಾಗಲಿ ಗಾಳಿ ಬರಬಾರ್ದು ಅಂತ ಅಂದ್ಬಿಟ್ಟು.
ಇಷ್ಟೇನಾ, ಇನ್ನೂ ಇದೆಯಾ?
ಸೊ ಬಾಬಾ ಬುಡನ್ಗಿರಿಗೆ ಬಂದ್ವಿ. ಅಲ್ಲೇನು ಫಸ್ಟ್ ನಾವು ಹೋಗಲಿಲ್ಲ ನೋಡೋದಕ್ಕೆ, ಡೈರೆಕ್ಟ್ ಮೇಲೆ ಹೊಟ್ಟೋಗ್ಬಿಡೋಣ, ಮಾಣಿಕ್ಯಧಾರ ನೋಡಿಕೊಂಡೆ ಆಮೇಲೆ ವಾಪಸ್ ಬರೋಣ ಅಂತ ಫಸ್ಟೇ ಮಾಣಿಕ್ಯಧಾರಾಗೆ ಹೊಟ್ಟೋಗ್ಬಿಟ್ವಿ. ಸೊ ಇಲ್ಲೇ ನಮಗೆ ಚಳಿ ತಡಿಯೋಕೆ ಆಗ್ತಿರ್ಲಿಲ್ಲ. ಜನಗಳು ಅದು ಹೆಂಗೆ ತಡ್ಕೊತವ್ರೋ, ನಮ್ಗೆ ಹೆಂಗೆ ತಡಿಯೋಕ್ಕಾಗಲ್ಲ ಅವ್ರಿಗೂ ಹಾಗೆ ಅನ್ನಿಸ್ತಿರುತ್ತೆ. ಅಂದ್ರೂ ಭಯಂಕರ ಅಂದರೆ ಭಯಂಕರ ಚಳಿ, ಅಷ್ಟು ಇಬ್ಬನಿ ಬೀಳ್ತಾಯಿತ್ತು. ಇಲ್ಲಿಂದ ಒಂದಷ್ಟು ದೂರ ಮುಂದೆ ಹೋದರೆ ಒಂದು ವ್ಯೂ ಪಾಯಿಂಟು, ಅದೇ ಲಾಸ್ಟ್ ಅಂತ ನಾನು ಅಂದ್ಕೊಂಬಿಟ್ಟಿದ್ದೆ. ಬಟ್ ಅದಕ್ಕಿಂತನೂ ಮುಂದೆ ಹೋಗ್ಬೋದು. ಅಲ್ಲಿ ಹೋಗಿ ಗಾಡಿ ನಿಲ್ಲಿಸಿದ್ವಿ. ನಿಂತ್ಕೊಳ್ಳೋದು ನಿಂತ್ಕೊತೀನಿ ಅಂದರೂ ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಈ ಥರ ಇತ್ತು ವೆದರು, ಫುಲ್ಲು ಗಾಳಿ. ನಾವು ನಿಂತ್ಕೊಂಡ್ರು ನಾವೇ ಶೇಕ್ ಆಗ್ತಿದ್ವಿ. ಕ್ಯಾಮ್ ಮೊ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮೊಬೈಲ್ ಇಟ್ಕೊಂಡ್ರೆ ಮೊಬೈಲ್ ಕೂಡ ಶೇಕ್ ಆಗೋದು, ಆ ಥರ ಇತ್ತು. ನಾವು ಮುಖಕ್ಕೆ ಹಂಗೆ ಹೆರ್ಚ್ತಾ ಇತ್ತು ಇಬ್ಬನಿ ಎಲ್ಲ. ನಾವು ನಾವೇ ಬಂದಿದ್ದರೆ ಹೆಂಗೋ ಅದು ಬಿಡ್ತಿರ್ಲಿಲ್ಲ, ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು. ಬಟ್ ಪುನರ್ವ ಇದ್ದಿದ್ದು ನಮಗೆ ಸ್ವಲ್ಪ ಇದಾಗ್ತಿತ್ತು, ಭಯ ಅನ್ನಿಸ್ತಿತ್ತು. ಎಲ್ಲೂ ನಾವು ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ. ಬಟ್ ಇಂಥ ಪ್ಲೇಸ್ಗೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗಲೇಬಾರ್ದು, ಇನ್ನೊಂದ್ಸಲ ಇವನ್ನ ಈ ಪ್ಲೇಸಿಗೆ ಕರ್ಕೊಂಡು ಬರಲೇಬಾರ್ದು ಅಂತಲೇ ನನಗನ್ಸಿದ್ದು. ಏಕೆಂದರೆ ಅದ್ರ ಎಫೆಕ್ಟ್ ನಮಗೆ ಅವತ್ತು ಗೊತ್ತಾಗಲ್ಲ, ಸಡನ್ನಾಗಿ ಗೊತ್ತಾಗಲ್ಲ. ಒಂದೆರಡು ನಾಲ್ಕೈದು ದಿವಸ ಕಳೆದ ಮೇಲೆ ಗೊತ್ತಾಗುತ್ತೆ ಅದ್ರ ಎಫೆಕ್ಟು.
ಸೊ ಹಂಗಾಗಿ ಅಲ್ಲಿಂದ ಬಂದು ನೆಕ್ಸ್ಟು ಮೇಲ್ಗಡೆ ಬಂದ್ವಿ. ತುಂಬ ಜಾಗ ಅಂತೂ ಒಂಚೂರು ಚೆನ್ನಾಗಿಲ್ಲ ರೋಡು. ಮಾಣಿಕ್ಯಧಾರಾಗೆ ಹೋಗ್ಬೇಕಂದ್ರೆ ಅವ್ರದ್ದೇ ಒಂದು ಒಂದು ವೆಹಿಕಲ್ ಬಿಟ್ಟಿದ್ದಾರೆ, ಅದ್ರಲ್ಲಿ ಹೋಗ್ತೀವಿ ಅಂತಂದವ್ರು ಅದ್ರಲ್ಲಿ ಹೋಗ್ಬೋದು. ಓನ್ ವೆಹಿಕಲ್ ಬರ್ತೀವಿ ಅನ್ನೋರು ಓನ್ ವೆಹಿಕಲಲ್ಲಿ ಕೂಡ ಬರ್ಬೋದು. ಸೊ ಮೇಲ್ಗಡೆ ಬಂದರೆ ಅಲ್ಲೂ ಕೂಡ ಅದೇ ಥರ ವಾತಾವರಣ. ಇಲ್ಲಿಂದ ಒಂಚೂರು ಡೌನಿಗೆ ಮೆಟ್ಲಿಂದ ಇಳ್ಕೊಂಡು ಹೋದರೆ ಮಾಣಿಕ್ಯಧಾರ ಅದು ಫಾಲ್ಸ್ ಕಾಣಿಸೋದು. ಬಟ್ <laughs> ನಮ್ಗೆ ಅದು ಆಗಲಿಲ್ಲ. ಪಾಪ ಪುನರ್ವ ಹೆಂಗೆ ಅನ್ನೋಕ್ಕೆ ಶುರು ಮಾಡ್ದ ಅಂದರೆ, ಬಟ್ಟೆ ಎಲ್ಲ ಒದ್ದೆ ಆಗಿದೆ, ಚಳಿ ಆಗ್ತಿದೆ ಚಳಿ ಆಗ್ತಿದೆ ಅನ್ನೋಕ್ಕೆ ಶುರು ಮಾಡ್ದ. ಅವನು ಅದನ್ನು ಹೇಳೋದು ಕೇಳ್ಬಿಟ್ಟು ನಂಗೆ ಹೊಟ್ಟೆ ಎಲ್ಲ ಉರಿದೋಯ್ತು. ನಮಗೆ ತಡ್ಕೊಳಕ್ಕಾಗ್ತಿಲ್ಲ ಆ ಚಳಿನ, ಇನ್ನು ಪಾಪ ಅದು ಈ ಮಗು ಹೆಂಗೆ ತಡ್ಕೊಳ್ಳುತ್ತೆ ಅದು ಅಂದ್ಬಿಟ್ಟು ಈ ಪ್ಲೇಸಲ್ಲಿ ನಾವು ನಿಜವಾಗ್ಲೂ ಇದ್ದಿದ್ದು ಬರೀ ಹದಿನೈದು ನಿಮಿಷ ಅಷ್ಟು ಇರಲಿಲ್ವೋ ಏನೋ ನಾವು. ಅಲ್ಲೆಲ್ಲ ಸಕ್ಕತ್ತಾಗಿ ಎಂಜಾಯ್ ಮಾಡ್ತಿದ್ರು, ಸಾಂಗ್ ಹಾಕ್ಬಿಟ್ಟು ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಸಕ್ಕತ್ತಾಗಿ ಎಂಜಾಯ್ ಮಾಡ್ತಿದ್ರು. ಸೊ ಮಕ್ಕಳುಗಳನ್ನ ಕರ್ಕೊಂಬಂದರೆ ಇದೆ, ನಾವು ಎಂಜಾಯ್ ಮಾಡೋದಕ್ಕಿಂತ ಅವ್ರ ಸೇಫ್ಟಿ ನೋಡ್ಕೋಬೇಕಾಗತ್ತೆ. ಹಾಗಾಗಿ ಬೇಗ ಅಂದರೆ ಬೇಗ ಹೊರಟ್ಕೊಂಡು ಬಂದ್ಬಿಟ್ವಿ. ಅವನಿಗೆ ಎಂಜಾಯ್ ಮಾಡೋ ಮೂಡೇ ಇಲ್ಲ. ಅವ್ನು ಆ್ಯಕ್ಚುಲಿ ಎಲ್ಲಿ ಬಂದರೂ ಖುಷಿ ಖುಷಿಯಾಗಿರ್ತಾನೆ, ಬಟ್ ಇಲ್ಲಿ ಅವನಿಗೆ ಎಂಜಾಯ್ ಮಾಡೋ ಮನಸ್ಸೇ ಇಲ್ಲ. ಬಟ್ಟೆ ಒದ್ದೆ ಆಗಿದೆ, ಚಳಿ ಆಗ್ತಿದೆ, ಹಾಗಾಗಿ ಅವನಿಗೆ ಒಂಚೂರು ಎಂಜಾಯ್ ಮಾಡಲಿಲ್ಲ. ಸೊ ಆಮೇಲೆ ಹೊರಟು ಬಂದು ಚಿಕ್ಕಮಂಗ್ಳೂರದ ಸಿರಿ ಕೆಫೆಗೆ ಬಂದ್ವಿ. ಚಿಕ್ಕಮಗಳೂರು ರೂಟೇ ಹೋಗ್ಬಿಡೋಣ, ನಾವು ಬಸ್ ಹತ್ಕೊಂಡ್ಬಿಡ್ತೀನಿ ನಾನು ಪಾಪು ಇಬ್ಬರು ಅಂದ್ಬಿಟ್ಟು ಸಿರಿ ಕೆಫೆ ಹತ್ರ ಬಂದು ಜೋಳ ತಿನ್ಕೊಂಡು ಅಲ್ಲೊಂಚೂರು ಬೆಂಕಿ ಹತ್ರ ಒಂದಷ್ಟೊತ್ತು ನಿಂತ್ಕೊಂಡ್ವಿ. ಒಂಚೂರು ಬೆಚ್ಚಗೆ ಅನ್ನಿಸ್ತು. ಬರ್ತಾ ದಾರಿಲಿ ಪೆಟ್ರೋಲ್ ಬಂಕಲ್ಲಿ ಪುನರ್ವೊಂದು ಬಟ್ಟೆ ಚೇಂಜ್ ಮಾಡಿದ್ದು ನಾವು. ಅವನದು ಸ್ವೆಟರೆಲ್ಲ ಒದ್ದೆ ಆಗಿತ್ತು. ಸೊ ಸ್ವೆಟರ್ ರಿಮೂವ್ ಮಾಡಿ, ಅವನದು ಟೀ ಶರ್ಟು ಪ್ಯಾಂಟು ಗುಲಾಬಿ ಎಲ್ಲ ರಿಮೂವ್ ಮಾಡಿ ಅಲ್ಲೇ ಹೊಸ ಬೇರೆ ಗುಲಾಬಿ ತೊಗೊಂಡು ಅದನ್ನು ಹಾಕಿ ಇಷ್ಟೆಲ್ಲ ಕತೆ ಮಾಡ್ಕೊಂಡು ಬಂದಿದ್ವಿ ನಾವು. ಮತ್ತು ಚಿಕ್ಕಮಂಗ್ಳೂರು ಸಿಟಿಗೆ ಬಂದ್ವಿ. ಅಲ್ಲಿ ಒಂದು ಚೌಟ್ರಿನಲ್ಲಿ ಒಂದು ಕೆ ಜಿಗೆ ತೌಸಂಡ್ ರುಪೀಸ್, ಒಂದು ಕೆ ಜಿ ಬಟ್ಟೆಗೆ ತೌಸಂಡ್ ರುಪೀಸ್ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕ್ಕೊಂಡಿದ್ರು. ತಡಿ ನೋಡೋಣ ಹಿಂಗಿರುತ್ತೆ ಅಂದ್ಕೊಂಡು ಒಳಗಡೆ ಹೋದ್ವಿ. ಬಟ್ ನನಗೆ ಇದು ಹೋದ ಮೇಲೆ ನನಗೆ ಅನಿಸಿದ್ದೇನಪ್ಪ ಅಂದರೆ, ಇದೆಲ್ಲ ಆಲ್ರೆಡಿ ಯೂಸ್ ಮಾಡಿರೋ ಅಂಥ ಬಟ್ಟೆಗಳಿರಬೇಕು ಅಂತ ನನಗೆ ಅನ್ನಿಸ್ತು. ಈಗ ಯಾವುದೋ ಶೂಟಿಂಗಲ್ಲೋ ಅಥವಾ ಯಾವುದಾದ್ರೂ ಒಂದು ಶೋ ಅಲ್ಲಿ ಈ ಥರ ಅಲ್ಲಿ ಯೂಸ್ ಮಾಡಿರೋ ಬಟ್ಟೆಗಳನ್ನು ಈ ಥರ ಕೆ ಜಿ ಲೆಕ್ಕದಲ್ಲಿ ಏನಾದರೂ ಕೊಡ್ತಿದ್ದಾರೇನೋ ಅಂತ ಅನ್ನಿಸ್ಬಿಡ್ತು ನನಗೆ. ಆಮೇಲೆ ಯಾಕೋ ಒಂದು ನಾಲ್ಕೈದು ಬಟ್ಟೆ ಸೆಲೆಕ್ಟು ಮಾಡಿದೆ, ಚೆನ್ನಾಗಿತ್ತು. ಆಮೇಲೆ ಯಾಕೋ ನನಗೆ ಮಿಸ್ ಹೊಡೀತು, ಥೂ ಯಾಕಪ್ಪ ಬೇಕಿದು, ಯಾರು ಯೂಸ್ ಮಾಡಿರೋ ಬಟ್ಟೆಗಳಾಗಿದ್ದರೆ ಅಂತ ಅಂದ್ಬಿಟ್ಟು ಏ ಬೇಡ ಬಿಡು ಅಂತಂದ್ಬಿಟ್ಟು ತಗೊಳ್ಳಿಲ್ಲ, ಅಲ್ಲೇ ಇಟ್ಬಿಟ್ಟು ವಾಪಸ್ ಬಂದ್ವಿ. ಹಾಗೇ ಎಲ್ಲ ಎಳೆದು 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 ಒಂಚೂರು ನೀಟ್ನೆಸ್ ಇಲ್ಲ, ಎಲ್ಲ ಹಂಗಂಗೆ ಹಂಗಂಗೆ ಹೆಂಗಂದ್ರೆ ಹಂಗಂಗೆಲ್ಲ ಬಿಸಾಕಿದ್ದಾರೆ.
ಬಟ್ ಕೆಳಗಡೆ ಎಲ್ಲ ಹುಡುಕಿ ತೆಗಿತೀನಿ ಅಂದರೆ ಚೆನ್ನಾಗಿರೋ ಬಟ್ಟೆಗಳಿತ್ತು, ಕ್ವಾಲಿಟಿ ಚೆನ್ನಾಗಿರೋದು ಇತ್ತು. ಬಟ್ ಯೂಸ್ ಮಾಡಿರೋದು ಅಂತ ಅನಿಸಿ ಬಿಟ್ಬಿಟ್ಟು ಬಂದೆ ನಾನು. ನೆಕ್ಸ್ಟು ಚಿಕ್ಕಮಂಗ್ಳೂರಲ್ಲಿ ಬಸ್ ಹತ್ಬಿಟ್ಟು ಹಾಗೆ ಬಸ್ಸಲ್ಲೇ ಬಂದ್ಬಿಟ್ವಿ. ಯಾಕಂದರೆ ನನಗೆ ಅವ್ನು ನೋಡಿ ಹೊಟ್ಟೆ ಉರಿಯೋದು. ಸೊ ನನ್ನ ಕೈಲೂ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ ಗಾಡೀಲಿ. ಸೊ ನೀನು ಬೈಕಲ್ಲಿ ಬಾ, ನಾವು ಬಸ್ಸಲ್ಲಿ ಹೊರ್ಟೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು. ಬಸ್ ಅನುಭವ ಒಂಥರ ಚೆನ್ನಾಗಿತ್ತು, ತುಂಬ ದಿವಸ ಆಗಿತ್ತು ಬಸ್ ಹತ್ತಿ.
Hi guys, welcome back. Time ಎರಡು ಗಂಟೆ, ಊಟ ಮಾಡೋಕ್ಕೆ ಬಂದಿದ್ದೀನಿ ಇವಾಗ. ಸೊ ಎಲ್ಲರೂ ಹೋದರು. ನಂಗೆ ಪಾಪ ಅವ್ರು ಇದ್ದಾಗ ಒಂದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹೊರಗಡೆ ಹೋಗೋದು ಬರೋದು, ಹೊರಗಡೆ ಹೋಗೋದು ಬರೋದು, ಊಟ ಮಾಡು ತಿನ್ನು, ಬರೀ ಇಷ್ಟೇ ಆಗೋಯ್ತು, ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಈಗ ಮತ್ತೆ ಈಗ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪುನರ್ವನ ಮಲಗಿಸಿ ಊಟ ಮಾಡ್ಬೇಕು ಇವಾಗ.
ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಮತ್ತು ಕ್ಯಾರೆಟು ಬೀನ್ಸ್ದಲ್ಲಿ ಪಲ್ಯ ಮಾಡಿದ್ದೆ. ನನ್ನ ತಲೆಗೆ ಅದು ಏನಾಗಿದೆಯೋ ಗೊತ್ತಿಲ್ಲ, ಯಾವುದೋ ಜ್ಞಾನದಲ್ಲಿ ಎರಡೆರಡು ಸಲ ಉಪ್ಪು ಹಾಕಿದ್ದೀನಿ ಅಂತ ಅನಿಸುತ್ತೆ. ಫುಲ್ಲು ಉಪ್ಪು ಉಪ್ಪು ಮಾಡಿಬಿಟ್ಟಿದ್ದೀನಿ ಪಲ್ಯನ, ಬಾಯಿಗೆ ಹಾಕಿದ್ರೆ ತಿನ್ನೋಕ್ಕಾಗ್ತಿಲ್ಲ.
ವಿದ್ಯಾ ಬುದ್ಧಿ ಆಲಸು ಮೈಸಲ ಅಂತಸ್ತು ಸಲತೆ ಎನ್ನುತ್ತೆ
ಹ್ಞೂ ಹ್ಞೂ ಹ್ಞೂ
ತವಸ ಬಿಟ್ಬಿಟ್ಟು ಎಲ್ಲ ಕೊಟ್ಟು ಕಾಪಾಡು, ಮನೆ ಬಗ್ಗೆ ದುಡ್ಡು ಕೊಡು,
ಎಲ್ಲ ಹ್ಞೂ ಹ್ಞೂ ಹ್ಞೂ
ನಾಳೆ ಬರ್ತೀನಿ ಬಾಯ್.
ಆಮೇಲೆ ಹ್ಞೂ ಸರಿ, ಇಟ್ಬಿಟ್ಟು ಬಾ ಇವಾಗ. ಬಾ, ಸಾಕು, ಕೋಪ ಬರುತ್ತೀಗ ಮಾಮಿಗೆ ಜಾಸ್ತಿ ಹೊತ್ತು ಅಲ್ಲೇ ಇದ್ರೆ. ಅಲ್ಲೇ ಇಟ್ಟು ಬಾ. ಬಾ, ಓಡ್ ಬಂತು ಓಡ್ ಬಂತು ಓಡ್ ಬಂತು. ಹಿಂಗೆ ದಿವಸ ಇವನ್ನ ದೇವ್ರ ಪೂಜೆ ಈ ಥರ ಇರುತ್ತೆ. ದಿನ ನಾನು ದೇವ್ರ ಮನೆಗೆ ಹೋದಾಗ್ಲ ಹಿಂಗೆ ಬಂದು ದೇವರೇ ಅದೇನೋ ಕೇಳ್ತಾನೆ, ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡು ಅಂತ ಎಲ್ಲ ದೇವ್ರ ಹತ್ರ ಕೇಳ್ಕೊತಾನೆ. ಅಲ್ಲ ಪುನು, ಏನೇನು ಕೇಳಿದೆ?
ಹ್ಮ್ ಪೂಜಾ ಬುದ್ಧಿ ಎಲ್ಲ ಕೇಳಿದೆ.
ಹ್ಞೂ ಎಲ್ಲ ಕೇಳುತ್ತಂತೆ. ದಿವ್ ದಿನ ದಿನ ಕೇಳ್ತೀಯಾ?
ಹ್ಮ್
ಹೌದಾ? ಕೊಟ್ಟಿದ್ಯಾ ದೇವ್ರು ನಿಂಗೆ ಅದೆಲ್ಲ?
ಹ್ಮ್
ಎಷ್ಟೆಷ್ಟು ಕೊಟ್ಟಿದೆ?
ಟೂ ಕೊಟ್ಟಿದೆ.
ಟೂ ಕೊಟ್ಬಿಟ್ಟಿದ್ಯಾ?
ಹ್ಮ್
ಹ್ಞೂ ಸರಿ ಕಣಪ್ಪ, ಆಯಿತು.
ಮತ್ತು ಮೈಸೂರಿಗೆ ಬರ್ತೀನಿ.
ಹ್ಞೂ ಓಕೆ, ಬಾಯ್ ಹೇಳು. ಹಾಂ, ಮೈಸೂರಿಗೆ ಬರ್ತೀಯಾ?
ಮೈಸೂರಿಗೆ. ಹ್ಮ್ ಅಲ್ಲಿ ಸಮಯದಲ್ಲಿ
ಏನಕ್ಕೆ? ಗೀತಮ್ಮ ಇದ್ದಾರಾ
ಆ ಜೊತೆಲೆ ಬರ್ತೀನಿ.
ಅವ್ರ ಜೊತೆಲಿ? ಏನಂತ ಮಾತಾಡಿದೆ?
ಹಲೋ ಮಾತಾಡೆ.
ಏನಂತ ಮಾತಾಡಿದೆ ಅವ್ರ ಜೊತೆ?
ಹಲೋ ಹಲೋ ಅಂತ ಮಾತಾಡೆ.
ಹಲೋ ಹಲೋ ಅಂತ ಮಾತಾಡ್ತೀಯಾ? ಆಮೇಲೆ ಏನಂದರು?
ಎಲ್ಲಪ್ಪ ಅಂದ್ಲು.
ಹಾಂ, ಹೇಳಪ್ಪ ಅಂದ್ರ?
ಎಲ್ಲಪ್ಪ ಅಂದ್ಲು.
ಏನು ಹೇಳಪ್ಪ ಅಂದರು?
ಅಲ್ಲಿ ಮೈಸೂರಿಗೆ.
ಹಾಂ,
ಬಾಲಪ್ಪ ಅಂದ್ರು.
ಮೈಸೂರಿಗೆ ಬಾರಪ್ಪ ಅಂದ್ರಾ? ನೀನೇನಂದೆ?
ಬರ್ತೀನಿ ಅಂದೆ.
ಬರ್ತೀನಿ ಅಂದೆ. ಹೋಗ್ತೀಯಾ ನೀನು ಮೈಸೂರಿಗೆ ಹೋಗ್ತೀಯಾ?
ಹ್ಮ್.
ಯಾರ ಜೊತೆ ಹೋಗ್ತೀಯಾ?
ಸೇಲಮ್ಮ ಜೊತೆ.
ಶೈಲಮ್ಮ ಜೊತೆ ಹೋಗ್ತೀಯಾ?
ಹ್ಮ್.
ಕರ್ಕೊಂಡು ಹೋಗೋದು ನಾನು ತಾನೆ, ಶೈಲಮ್ಮ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಈಗ? ಅಜ್ಜಂಪುರದಿಂದ ಕರ್ಕೊಂಡು ಹೋಗೋರು ಯಾರು ನಿನ್ನ?
ಸೇಲಮ್ಮ.
ಶೈಲಮ್ಮ ಇದ್ದಾರಾ? ಬರ್ತಾರಾ ಅಜ್ಜಂಪುರಕ್ಕೆ ಬರ್ತಾರಾ?
ಹ್ಮ್.
ಹೆಂಗೆ ಹೋಗ್ತೀಯ? ಯಾವ್ದ್ರಲ್ಲಿ ಹೋಗ್ತೀಯಾ?
ಮತ್ತೆ ಟ್ರೈನಲ್ಲಿ ಸೊಯ್ ಅಂತ ಹೋಗ್ತೀನಿ.
ಹ್ಞೂ ಹ್ಞೂ ಟ್ರೈನಲ್ಲಿ ಚೀ ಅಂತ ಹೋಗ್ತೀಯಾ?
ಹ್ಮ್.
ಏನು ಟ್ರೈನೇನು ಏರೋಪ್ಲೇನ್ ಅನ್ಕೊಂಡ್ಯಾ ಚೀ ಅಂತ ಹೋಗ್ಬಿಡಕ್ ನೀನು?
ಅಲ್ಲಿ ಸೊಯ್
ಹ್ಞೂ
ಅಂದ್ಮೇಲೆ ಸೊಯ್ ಅನ್ಕೊಂಡ್ ಮೇಲೆ ಹೋಗುತ್ತೆ.
ಸರಿ, ಇದೆಲ್ಲ ಚೆಲ್ಲಿರೋರು ಯಾರು?
ಪುನು.
ಯಾಕೆ ಚೆಲ್ಲಿದ ನಾನು?
ಬುದ್ಧಿ ಎಲ್ಲ ಉಂಡೆ.
ಹ್ಞೂ ಬುದ್ಧಿ ಬುದ್ಧಿ ಇಲ್ವಂತ ಅವನಿಗೆ, ಅದಕ್ಕೆ ಚೆಲ್ಲಿದ್ದಾನೆ. ಬುದ್ಧಿ ಯಾವಾಗ ಬರುತ್ತೆ? ದೇವ್ರ ಹತ್ರ ವಿದ್ಯೆ ಬುದ್ಧಿ ಕೊಡು ಅಂತ ಕೇಳ್ತಿದ್ಯಾ ತಾನೆ, ಮತ್ತೆ ಯಾಕೆ ಕೊಟ್ಟಿಲ್ಲ ನಿಂಗೆ ದೇವರು?
ಕೊಟ್ಟಿದೆ.
ಕೊಟ್ಟಿದ್ಯಾ?
ಹ್ಮ್.
ಮತ್ತೆ ಬುದ್ಧಿ ಇರೋರು ಯಾರಾದ್ರೂ ಈ ತರ ಮಾಡ್ತಾರಾ? ಹಿಂಗೆಲ್ಲ ಚೆಲ್ತಾರಾ?
ಏಕ್.
ಹ್ಮ್ ಸರಿ ಬಿಡು, ಆಯ್ತು.